ಹಾಯ್ ಹಲೋ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದಾರೆ? ತುಂಬ ಚೆನ್ನಾಗಿದ್ದಾರೆ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ದಿನ ದಿನದಿಂದ ಹೇಳ್ತಾ ಇದ್ರು, ಸಿಸ್ಟರ್ ನಿಮ್ಮ ರೈತರ ಲಾಗ್ಸ್ ಸ್ಟಾರ್ಟ್ ಮಾಡಿರಿ, ನಾವು ಅದನ್ನ ನೋಡಬೇಕು, ತುಂಬ ಖುಷಿ ಆಕೈತೆ ಅಂಥೇಳಿ. ಇವತ್ತು ಬೆಳಗ್ಗೆ ಐದು ಹದಿನೈದಕ್ಕೆ ಲಾಗ್ ಸ್ಟಾರ್ಟ್ ಮಾಡೀನಿ. ಯಾಕಪ್ಪ ಅಂದರೆ ಇವತ್ತು ಹೊಲದಾಗ ಕೆಲಸ ಮಾಡೋಕೆ ಅಕ್ಕಗಳು ಬರೋರಿದ್ರು, ಹಾಗಾಗಿ ಕಸ ಭಾಳ ಐತೆ ಅಂಥೇಳಿ ಹೇಳಿದ್ವಿ. ಸೊ ಐದುವರೆಗೇನ ಹೊರಗೆ ಬಂದು ನೋಡೋಷ್ಟರಲ್ಲಿ ನಮ್ಮ ಎಮ್ಮೆ ಕರು ಕೂಡ ಹಾಕಿತ್ತು. ತುಂಬ ಖುಷಿ ಆಯಿತು ನೋಡಿ. ಮತ್ತು ನಾನು ಈಗ ನೋಡಿರಿ ಯಜಮಾನ್ರಲ್ಲಿ ಪೈಪ್ ಜೋಡ್ಸಾಕತ್ತಾರ ಆಲ್ರೆಡಿ ಐದೂವರೆಗೇನ, ಅಂದ್ರೆ ನೀರು ಬಿಡ್ಲಾಕ ಬೇಗ ಉಳ್ಳಾಗಡ್ಡಿಗೆ ಬೇಗ ನೀರು ಬಿಟ್ಟರೆ ಚೆನ್ನಾಗಿರತ್ತೆ ಅಂಥೇಳಿ ನಾನಿವಾಗ ಬುಟ್ಟಿ ತೊಗೊಂಡು ಮೊಸ್ರು ಇಡ್ಬೇಕು ಎಮ್ಮಿಗೆ ಅಂಥೇಳಿ ಬುಟ್ಟಿ ತೊಗೊಂಡು ಹೋಗೀನಿ. ಬುಟ್ಟಿ ತೊಗೊಂಬಂದು ಹೋಗಿ ನಿನ್ನೆ ಉಳಿದಿರುವಂಥ ಅನ್ನ ರೊಟ್ಟಿ ಎಲ್ಲ ಕೊಡಿಸಿ ಅವಕ್ಕೆ ಇಡ್ತೀವಿ. ಮತ್ತು ಆಮ್ಯಾಗ ಅದು ಡೆಲಿವರಿ ಆಗೈತಲ್ಲ ಆ ಎಮ್ಮಿಗೆ ಕೂಡ ಮತ್ತೆ ಹೋಗಿ ಇನ್ನೊಂದು ಬುಟ್ಟಿಯಾಗ ಇನ್ನೊಂದು ಸ್ವಲ್ಪ ಹಿಟ್ಟದು ಹಾಕಿ ತಂದಿಟ್ಟೆ ನೋಡಿರಿ. ಯಜಮಾನ್ರಲ್ಲಿ ಪೈಪ್ ಜೋಡಿಸಿ ಬಂದು ಹೆಣ್ಕಾಸು ಮಾಡಕತ್ತಾರ. ಇವಾಗ ನಾನು ಅಡ್ಗೆ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಇವಾಗ ಬಂದು ಟೈಮ್ ಬಂದು ಎಂಟು ಗಂಟೆ. ಅಲ್ಲಿ ನಡು ಕೆಲಸ ಬೇಗ ಬೇಗ ಆಗಲಿ ಅಂತ ವಿಡಿಯೋ ಮಾಡ್ಕೊಳ್ಳಿಲ್ಲ ನಾನು. ಸೊ ಇವಾಗ ಬಂದು ಎಂಟು ಗಂಟೆ ಆಲ್ರೆಡಿ ಅವರು ಬರಾಕತ್ತಾರಂತಂದರು. ಅದಕ್ಕೋಸ್ಕರ ನಾನು ಬೇಗ ನಾನು ಹೋಗ್ಬೇಕಂತ ಹೇಳಿ ಚಹಾ ಕುಡಿದು ರೆಡಿಯಾಗಿದ್ದೆ. ನಾನು ಇವತ್ತು ಅಡುಗೆಗೆ ಬಂದು ಚಪಾತಿ ಮಾಡೀನಿ, ಜುನ್ಕ ಮಾಡೀನಿ, ಆಮೇಲೆ ಅನ್ನ ಎಲ್ಲ ಅನ್ನ ಚಪಾತಿ ಒಟ್ಟಿಗೆನ ಒಲೆ ಮ್ಯಾಗ ಆಯಿತು. ಅದಾಗನ ಮತ್ತು ಜುನ್ಕ ಪಲ್ಯನ ಗ್ಯಾಸ್ ಮ್ಯಾಗ ಮಾಡಿದ್ದೆ. ಮತ್ತು ಎಮ್ಮೆ ಉಸಾಬ್ರಿ ಎಲ್ಲ ಆತಿ ಮಾಡಾಕತ್ತಿದ್ರು. ಸೊ ನಾನಿವಾಗ ರೆಡಿ ಆಗಿಬಿಟ್ಟು ನಾನು ಹೊಲ್ದಾಗ ಹೋಗಬೇಕು ಜಲ್ದಿನ, ಅಂದ್ರೆ ಬಿಸಿಲು ಭಾಳ ಆಗತ್ತಲ್ಲ ಟೈ ಈ ಟೈಮಲ್ಲಿ ತುಂಬ ಸಿಕ್ಕಾಪಟ್ಟೆ ಬಿಸಿಲೈತಿ. ಸೊ ಬ್ರಷ್ ಮಾಡ್ಕೊಂಡು ರೆಡಿಯಾಗಿ ಹೊಂಟಿದ್ದೆ. ಅವರು ನೀರು ಹಾಸಾಕತ್ತಿದ್ರಲ್ಲಿ. ಸೊ ಚಿನ್ನಿನ ನಮ್ಮ ಚಿನ್ನಿ ಬಂದಿದ್ಲು, ಆಕಿನ ಎತ್ಕೊಂಡಿದ್ರು. ಅದಕ್ಕೆ ನಾನು ಫೋಸ್ ಕೊಡ್ರಿ ಅಂಥೇಳಿ ಒಂದು ವಿಡಿಯೋ ಮಾಡ್ಕೊಂಡು ಇವಾಗ ನೋಡಿರಿ ಸೂರ್ಯೋದಯ ಎಷ್ಟು ಚಂದ ಕಾಣಕತ್ತೈತಿ. ನಾನು ಹೊಲ್ದಾಗ ಹೊಂಟೇನಿ, ಇಲ್ಲೇ ಕಸ ತೆಗಿಬೇಕು. ಇವಾಗ ಒಂದು ಎರಡು ಸಾಲು ತೆಗ್ದೀವು, ಇನ್ನೂ ಆ ಕಡೆ ಎಲ್ಲ ತುಂಬ ಐತಿ. ಅದಕ್ಕೆ ಚಿನ್ನಿಗೆ ಬಿಸಿಲು ಆಕತಿ ಅಂಥೇಳಿ ಆಕಿಗೆ ಮಳೆ ಮನೆಗೆ ಕಳಿಸಿದ್ದೆ. ಆಮ್ಯಾಗ ಇವಾಗ ಅವರು ಬಂದು ಡ್ಯೂಟಿ ಡ್ರೆಸ್ ಹಾಕೊಂಡು ರೆಡಿ ಆದರು. ಒಟ್ರು ಕೂಡಿ ಕಸ ತೆಗಿಲಾಕ. ಆಮೇಲೆ ಒಟ್ರು ಕೂಡಿ ಕಸ ತೆಗಿಲಾಕತ್ತಿದ್ದೀವು. ಸಿಮ ಸ್ವಲ್ಪ ನಾಲ್ಕು ಸಾಲ ತೆಗ್ದು ಅಂದ್ರೆ ಆ ಮೂರು ಮಂದಿ ನಾಲ್ಕು ಮಂದಿ ಇದ್ದೀವು, ಎಂಟು ಸಾಲಾಗಿದ್ದು. ಬಂದು ನೀರು ಕುಡಿಬೇಕಂತ ಬಾಟ್ಲಿದಾಗ ನೀರಿದ್ದು ಕೊಟ್ಟೆ. ಕುಡಿದ್ಬಿಟ್ಟು ಈ ಕಡೆ ದಂಡಿಗೆ ಬಂದು ಮತ್ತು ನೋಡ್ರಿ ಇವಾಗ ಮತ್ತೆ ವಾಪಸ್ಸು ಈ ಕಡೆಯಿಂದ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿ ಅವ್ರು ಬರಾಗ ಸ್ವಲ್ಪ ಸೌತೆಕಾಯಿ ಸಿಕ್ಕಿದ್ವು ಅಂತ ತೊಗೊಂಬಂದಿದ್ರು. ನಾನು ಪಲ್ಯ ಸಿಕ್ಕಿತ್ತು, ಅದನ್ನೆಲ್ಲ ತೊಗೊಂಬಂದಿದ್ದೆ. ಆಲ್ರೆಡಿ ನೋಡಿರಿ ಹನ್ನೊಂದು ಗಂಟೆ ಆಗಕ್ಕೆ ಬಂದಿತ್ತು. ನಾನು ಎಂಟೂವರೆಗೆ ಹೋಗಿದ್ದೆ. ಅಲ್ಲಿ ಸಿಕ್ಕಾಪಟ್ಟೆ ಬಿಸಿಲು, ಬೆವರಂತೂ ಸಿಕ್ಕಾಪಟ್ಟೆ ಹರಿತಾ ಇತ್ತು. ಆಮೇಲೆ ದ್ರಾಕ್ಷಿ ತಂದಿದ್ರು ನಿನ್ನೆ, ಅದಕ್ಕೋಸ್ಕರ ಅವ್ರಿಗೆ ಒಂದು ನಾಲ್ಕು ಒಯ್ಬೇಕಂತ ತೊಗೊಂಡು ಹೋದೆ. ಬಿಸಿಲಂತೂ ಉರಿತಾ ಇತ್ತು ನಿಜವಾಗ್ಲೂ. ಹನ್ನೊಂದು ಗಂಟೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲು, ಕಾಲು ಹೆಜ್ಜೆ ಇಡೋಕ್ಕಾಗಲ್ಲ. ಅದಕ್ಕೆ ನಾನು ಚಪ್ಪಲಿ ಹಾಕೊಂಡು ಕೆಲಸ ಮಾಡತ್ತೀನಿ ಇವತ್ತು ಹೊಲದಾಗ. ನಿಜ ಬಿಸಿಲೈತಿ ಈ ಥರ, ಯಪ್ಪ ರಗಡಾಗಿ ಹೋಗತ್ತೆ. ನಿಜವಾಗ್ಲೂ ಹೊಲ್ದಾಗ ಕೆಲಸ ಮಾಡಕ್ಕೆ ಸಿಕ್ಕಾಪಟ್ಟೆ ಸ್ಟ್ಯಾಮಿನಾ ಬೇಕಂತಲೇ ಹೇಳ್ಬೋದು. ಇವಾಗ ಇಲ್ಲಿ ಹೊಲ್ಕೆ ಬಂದೀನಿ, ಅಲ್ಲಿ ನೀರು ಒಯ್ಲಾಕ. ನೀರು ಕುಡ್ದು ಕುಡ್ದನ ಸಾಕಾಗಿ ಹೋಗತಿ, ಊಟ ಬೇರೆ ಇರಂಗಿಲ್ಲ. ಒಂದು ಪಪ್ಪಾಯ ಸಿಕ್ಕಿತ್ತು, ತಿಂದಿದ್ವಿ. ಅದನ್ನು ತಿಂದ್ಬಿಟ್ಟು ನಾನು ದ್ರಾಕ್ಷಿ ಒಯ್ದಿನಲ್ಲ, ಅದನ್ನು ಸ್ವಲ್ಪ ತಿಂದು ಮತ್ತು ಕಸ ತೆಗಿಯಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅವ್ರಿಗೆ ಅಲ್ಲಿ ಮತ್ತು ಪೈಪ್ಲೈನ್ದಾಗೆ ನೀರು ಬರ್ತಾವೆ, ತಂದು ಕೊಟ್ಟೆ. ಇನ್ನು ಮತ್ತು ಈ ಕಡೆದಿಂದ ಮತ್ತು ಕಸ ತಕ್ಕೊಂಡು ಹೋಗಬೇಕು. ತುಂಬ ಜನ ವಿಡಿಯೋ ಹಾಕತ್ತೀರಿ, ನನಗೆ ಇಷ್ಟು ಕೆಲಸನ್ಯಾಗ ನನಗೆ ಅವು ಮಾಡ್ಕೊಂಬಂದು ಎಡಿಟ್ ಮಾಡೋಕೆ ಕೂಡ ಟೈಮ್ ಇರಂಗಿಲ್ಲ. ಹಾಗಾಗಿ ಮತ್ತು ಸ್ವಲ್ಪ ಈ ಕೆಲಸನ್ಯಾಗ ಪೂ ಚೆನ್ನಾಗಿ ಪೂಜೆ ಮಾಡೋಕ್ಕಾಗಂಗಿಲ್ಲ ರಾಯರಿಗೆ ಅನ್ನೋದೊಂದು ತುಂಬ ಬೇಜಾರು ಇರುತ್ತೆ. ಸೊ ಇವಾಗ ಕೆಲಸ ಎಲ್ಲ ಮುಗೀತು, ಅವರು ಹೋದರು, ನಾನು ಸ್ವಲ್ಪ ಅಲ್ಲೇ ತೊಗೊಂಡು ಬಂದೆ. ಹೊಲ್ದಾಗ ಕೆಲಸ ಮಾಡ್ಕೊಂಡು ನೀವು ಎಷ್ಟು ಖುಷಿ ಖುಷಿಯಾಗಿರ್ತೀರ ತುಂಬ ಜನ ಕೇಳ್ತೀರ. ಏನಿಲ್ಲ, ಕೆಲಸ ನಂದು ಅಂದ್ಕೊಂಡು ಮಾಡಿದ್ರೆ ತುಂಬ ಖುಷಿ ಇರುತ್ತೆ. ಆಮೇಲೆ ಮನೆಗೆ ಬಂದು ನೀಟಾಗಿ ಸ್ನಾನ ಮಾಡ್ಕೊಂಡು ಇವತ್ತು <laughs> ವಿಭೂತಿ ಹಚ್ಕೊಂಡು ರಾಯರಿಗೆ ನಮಸ್ಕಾರ ಮಾಡಿದೆ. ನಿಜವಾಗ್ಲೂ ನಂಗೆ ರಾಯರಿಗೆ ತುಂಬ ಚೆನ್ನಾಗಿ ಪೂಜೆ ಮಾಡ್ಬೇಕಂತ ತುಂಬ ದಿನ ದಿನಾಲೂ ಪೂಜೆ ಮಾಡ್ಬೇಕಂತ ಆಸೆ ಆಗುತ್ತೆ. ಆದರೆ ಈ ಥರ ಕೆಲಸ ಇರೋದ್ರಿಂದ ಆಗಂಗೆ ಇಲ್ಲ, ಅದು ಬೇಜಾರು ನನಗೆ. ಚೆನ್ನಾಗಿ ತುಂಬ ಚೆನ್ನಾಗಿ ಎಲ್ಲರೂ ಮಾಡೋದು ನೋಡ್ತೀನಲ್ಲ, ನನಗೂ ಹಂಗೆ ಯಾವಾಗ ಮಾಡೋದಾಗತ್ತಂತ ಅನ್ಕೋತೀನಿ. ನಾನು ಅನ್ಕೋತೀನಿ ಹಿಂದಾಡ್ಸೆ ನಾನು ಇಷ್ಟು ಮಾಡ್ತೀನಲ್ಲ, ಇದನ್ನು ರಾಯರು ಖುಷಿಯಿಂದ ಸ್ವೀಕರಿಸ್ತಾರಂತ ಅನ್ಕೊಂಬಿಟ್ಟೇನಿ. ಯಾಕಪ್ಪ ಅಂದ್ರೆ ನನ್ನ ಕೆಲಸ ಹೆಂಗಿರತ್ತಂತ ರಾಯರಿಗೆ ಗೊತ್ತಿರತ್ತೆ. ಹಾಗಾಗಿ ಮತ್ತು ಇನ್ನು ಇನ್ನೊಂದು ಎಮ್ಮೆ ಕರಿಯೋದು, ಇನ್ನು ಹಾಲು ಇನ್ನೊಂದು ಎಮ್ಮಿನೂ ಎಕ್ಸ್ಟ್ರಾ ಆಯ್ತು, ಮತ್ತು ಎರಡು ಎಮ್ಮೆ ಹಾಲು ಕರಿಬೇಕು ನಾ ದಿನಾಲು. ಆಮ್ಯಾಗ ಒಂದು ಗಂಟೆ ಆಗಿತ್ತು. ನನ್ನ ಫೇವ್ರೇಟ್ ಬಾಳು ಮಾಮ ಧಾರಾವಾಹಿ ಹತ್ತಿತ್ತು. ನಾನು ಇಷ್ಟಪಟ್ಟು ನೋಡೋ ಸೀರಿಯಲ್ ಅಂದ್ರೆ ಬಾಳು ಮಾಮ ಒಂದು. ಅದು ಮಧ್ಯಾಹ್ನ ಒಂದು ಗಂಟೆಗೆ ಹತ್ತತ್ತಿ. ನಿಜವಾಗ್ಲೂ ದೇವ್ರ ಭಕ್ತಿ ಸೀರಿಯಲ್ ಐತಿ, ತುಂಬ ಇಷ್ಟ ಆಗತ್ತೆ. ನಮ್ಮ ಹುಡುಗರು ಕೂಡ ಅದನ್ನ ನೋಡ್ತಾರೆ. ಆಮೇಲೆ ಬಿಸಿಲು ಭಾಳ ಐತಲ್ಲ, ಹಾಗಾಗಿ ದನಗಳಿಗೆಲ್ಲ ನೀರು ಕುಡಿಸ್ಬೇಕಾಗಿತ್ತು. ನಾನು ಬಟ್ಟೆ ವಾಶ್ ಮಾಡೋದಿತ್ತಿನ್ನು, ಅದಕ್ಕೋಸ್ಕರ ಹೋದೆ. ಅಲ್ಲಿ ಚೇಂಬರ ಸಣ್ಣಗೆ ಚಾಲು ಮಾಡಿ ಇಟ್ಟು ಬರ್ತಾನೆ. ಯಾಕಪ್ಪ ಅಂದ್ರೆ ಪಕ್ಷಿಗಳಿಗೆ ನೀರು ಸಿಗ್ಲಂತ. ನಮಗೆ ಹೊಂಡ ಅದಾವ, ಬ್ಯಾರೆಲ್ಗಳು ತುಂಬಿರ್ತಾವ, ಬಕೆಟ್ಗಳು ತುಂಬಿಟ್ಟಿರ್ತೀನಿ. ಅಷ್ಟಾಗಲಿ ಮಾಳ್ಗೆ ಮ್ಯಾಗ ಟೇನು ತೆಂಗಿಂದು ಒಡೆದು ಇಟ್ಟಿರ್ತೀವಲ್ಲ ಚಿಪ್ಪು, ಅದ್ರಲ್ಲಿ ಕೂಡ ನಾನು ನೀರು ಹಾಕಿ ಮೇಲ್ಗಡೆ ಒಂದ್ರಲ್ಲಿ ನೀರು ಒಂದ್ರಲ್ಲಿ ಅಕ್ಕಿ ಹಾಕಿಟ್ಟೇನಿ. ಆದರೂ ಕೂಡ ಚೇಂಬರ್ ಚಾಲೂ ಮಾಡಿಬಿಡ್ತೀನಿ. ಆ ಕಡೆ ಒಂದು ಚೇಂಬರ್ ಐತಿ, ಈ ಕಡೆಯಿಂದ ಅಲ್ಲಿ ನೀರು ಬರ್ತಾವೆ. ಅಲ್ಲಿ ನೀರು ಬಂದ್ರೆ ಮಂಗೆ ಎಲ್ಲ ಫುಲ್ ಅದ್ರಾಗ ನೀರು ಕುಡ್ದೋಕ ಪ್ರತಿ ಸಲ. ಆಮೇಲೆ ನೋಡಿರಿ ಗುಬ್ಬಚ್ಚಿಗಳು ನೋಡಿ ನಮ್ಮ ಮನೆ ಮುಂದೆ ಎಷ್ಟು ಅದಾವ ಅಂತ. ಆ್ಯಕ್ಚುಲಿ ಚೆನ್ನಾಗಿ ಕಾಣಂಗಿಲ್ಲ ವಿಡಿಯೋದಾಗ, ಭಾಳ ಅದಾವ. ಆಮೇಲೆ ಕರು ಕೂಡ ಮಲ್ಕೊಂಡಿತ್ತ ಇಲ್ಲಿ. ಅಲ್ಲಿ ಮುಂದ್ಗಡೆ ಗಿಡದಾಗು ಸಿಕ್ಕಾಪಟ್ಟೆ ಕೂತಿದ್ವು. ಇಲ್ಲಿ ಮನೆ ಹತ್ರ ಕಾಳು ತಿನ್ನಕ್ಕೆ ದಿನ ಬರ್ತಾವ. ಆಮೇಲೆ ಬಕೆಟ್ ಹೋದ್ಬಿಟ್ಟು ನಂಗೆ ದನಗಳು ನೀರು ಕುಡಿಸಿ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿತ್ತು. ಊಟ ಸಹಿತ ಮಾಡಲಿಲ್ಲ, ಹಂಗೆ ಮಲ್ಕೊಂಡ್ಬಿಟ್ಟೆ. ಇವಾಗ ಬಂದು ಟೈಮ್ ಐದು ಗಂಟೆ. ಹಾಲು ಕರಿಬೇಕು ಎರಡು ಎಮ್ಮೆದು. ಹಾಗಾಗಿ ಎದ್ಬಿಟ್ಟು ಹಾಲು ಕರ್ದು ಅವ್ನು ಸ್ವಲ್ಪ ಮ ಹೊಲ್ದಾಗ ಚೌಳಿಕಾಯಿ ಇದ್ದು ಅವ್ನ ಹರ್ಕೊಂಬಂದೀನಿ, ಪಲ್ಯಕ್ಕೆ ಬೇಕಾಕಾವ ಅಂಥೇಳಿ. ಮತ್ತು ಇವತ್ತಿನ ವಿಡಿಯೋ ಇಷ್ಟ ಮಾಡೋಕ್ಕಾಯ್ತು ನನಗೆ. ಇನ್ನು ಹೊತ್ತು ಮನೆ ಇನ್ನೂ ಅಡುಗೆದು ಮಾಡಬೇಕು. ಸಿಕ್ಕಾಪಟ್ಟೆ ಕೈಕಾಲೆಲ್ಲ ನೋವು ಬಂದಿರ್ತಾವೆ, ಸಿಕ್ಕಾ ಬ್ಯಾಸ್ರ ಆಕೈತಿ, ಫುಲ್ ವಿಡಿಯೋ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ಇವತ್ತಿನ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಎಂಡ್ವರೆಗೂ ಯಾರ್ಯಾರು ವಿಡಿಯೋ ನೋಡ್ರಿ ಎಲ್ಲರಿಗೂ thank you so much. ರಾಯರ ವಿಡಿಯೋ ಯಾರ್ಯಾರು ನೋಡಾತ್ತೀರಿ ಎಲ್ಲರಿಗೂ ತುಂಬ ಧನ್ಯವಾದಗಳು. ಆದಷ್ಟು ಜನಕ್ಕೆ ತಲುಪಿಸ್ರಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಮಾಡಿರಿ, ಖಂಡಿತ ರಾಯರ ವಿಡಿಯೋ ಬೇಕು, ಈ ಇಂಥ ವಿಡಿಯೋ ಬೇಕು ಅಂತೇಳಿ ಎರಡೂ ಕೂಡ ಶೇರ್ ಮಾಡ್ತೀನಿ. Thank you so much ಮತ್ತೊಮ್ಮೆ. ಮತ್ತು ನಾಳೆಗೆ ವಿಡಿಯೋ ಹಾಕೋಕ್ಕಾಗಂಗಿಲ್ಲ, ಸಾರಿ, ನೆಟ್ ಖಾಲಿ ಆಗ್ತಿದೆ.